ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಹೀರೋ HF Deluxe ಒಂದು ಗಾಡಿ ಕಳ್ಸ್ಕೊಡಿರಲ್ಲ, ಸ್ಕೂಟ್ರು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2021 ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Third owner. ಇನ್ ತಗೊಳೋರ್ ಐತಲ್ರಿ, ಥರ್ಡ್ ಓನರ್ ಆಕತ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಎಷ್ಟಾಗೈತಿ ಮಿಷಿನ್? 37,000 ಆಗೈತಿ ನೋಡ್ರಿ.
ಟೈರ್ ಕಂಡೀಷನ್ ಅಣ್ಣ?
ಓಕೆ ಅದಾವ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
75 ಕೊಡ್ತೀರಿ ನೋಡ್ರಿ, 75.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನ್ ಚೆನ್ನಾಗೈತಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ.
ಏನು ಮಾಡ್ಸಿಲ್ಲ?
ಇಲ್ಲ.
ಲೊಕೇಶನ್ ಅಣ್ಣ ಗಾಡಿ ಇರೋದು ಇದು?
ಬೆಳಗಾವಿ ಜಿಲ್ಲಾ, ಖಾನಾಪುರ ತಾಲೂಕು ರೀ.
ಬೆಳಗಾವಿ ಜಿಲ್ಲಾ.
ಖಾನಾಪುರ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
62,000 ರೂಪಾಯಿ ಹೇಳ್ತಾವ.
62,000.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಹೆಚ್ಚ ಕಡೆ 2,000 ರೂಪಾಯಿ ಹೆಚ್ಚ ಕಡೆ.
ಎಷ್ಟಣ್ಣ?
2,000 ರೂಪಾಯಿ ಹೆಚ್ಚ ಕಡಿಮೆ ಮಾಡೋಣ್ರಲ್ಲ.
ಒಂದು 60,000 ಫೈನಲಾ? 60,000. 2000 ಎಷ್ಟು ಮಾಡಲು?
21.
21. ಓನರ್ ಎಷ್ಟು ಇದ್ದಾರೆ?
20. ನಾವು ತಗೊಂಡಿಗೆ ಸೆಕೆಂಡ್ ಓನರ್ ನೋಡ್ರಿ.
ಹ್ಞೂ. ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ರನ್ನಿಂಗ್ ಐತಿ.
ಎಷ್ಟು, 60 ಕೊಡುತ್ತೆ ಮೈಲೇಜು?
ಯಾವ 75 ರೀ, 75.
75 ಕೊಡುತ್ತೆ.
ಹ್ಞೂ.
CC ಎಷ್ಟಿದೆ? 110, 100?
100.
100 CC.
ಹ್ಞೂ.
ಟೈರ್ಗಳು ಚೆನ್ನಾಗಿದೆ, ಟೈರ್ ಕಂಡೀಷನು?
ಕಂಡೀಷನ್ ಅದ.
ಲೊಕೇಶನ್ ಇಲ್ಲಂದ್ರೆ ಏನೇ ಗಾಡಿ ಇರೋದು?
ಬೆಳಗಾವಿ ಜಿಲ್ಲಾ, ಖಾನಾಪುರ ತಾಲೂಕು ರೀ.
ಬೆಳಗಾವಿ ಜಿಲ್ಲಾ, ಖಾನಾಪುರ ತಾಲೂಕು.
ಹ್ಞೂ.
ಅಲ್ಲಿಂದ?
ಅಲ್ಲಿಂದ 6 ಕಿಲೋಮೀಟರ್ ಹಳ್ಳಿ ಆಕತ್ರಿ, ಬಲೋಗ.
ಹ್ಞೂ, 60,000 ಫೈನಲ್ ಕೊಡ್ತೀರಾ ಅದು?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.
Thank you ಅಣ್ಣ.